ನಮಸ್ಕಾರ. ಒಂದು ಮನೆಯಲ್ಲಿ ಇಬ್ಬರು ಅಣ್ಣ ತಮ್ಮರಿದ್ರು. ಅಣ್ಣ ಬಹಳ ಉದಾರಿ, ತಮ್ಮ ಬಹಳ ಜಾಣ. ಅಣ್ಣ ಮುಗ್ಧ, ತಮ್ಮ ಚಾಲಾಕ. ಈ ರೀತಿಯಾದಂಥ ಇಬ್ಬರು ಅಣ್ಣ ತಮ್ಮರು ಬೆಳೀತಾರ, ಮುಂದೆ ದೊಡ್ಡವರಾಗ್ತಾರ. ಅದು ಅಣ್ಣನ ಕಡೆಗೆ ಆಗ್ತಾರ. ಮುಂದೆ ಅಣ್ಣ ಕೊಟ್ಟು ಕೊಟ್ಟು ಕಲಾಸ ಆಗ್ತಾನೆ, ತಮ್ಮ ಉಳಿಸಿ ಉಳಿಸಿ ಬೆಳೀತಾನೆ. ಹಿಂಗೆ ಜೀವನ ಆಗ್ತದ. ಆ ಅಣ್ಣನ ಮಕ್ಕಳು ಬೆಳೀತಾವ, ತಮ್ಮನ ಮಕ್ಕಳು ಬೆಳೀತಾವ. ಅಣ್ಣ ಮುಗ್ದಲ್ಲ, ಅವ್ರಿವ್ರಿಗೆ ಕೊಡೋದು, ಯಾರು ಕಷ್ಟಕ್ಕಂತಾರ ಅವ್ರಿಗೆ ಸಹಾಯ ಮಾಡೋದು, ಈ ರೀತಿಯ ಒಂದು ಉತ್ತಮವಾದ ಮನಸ್ಸಿತ್ತು, ಒಳ್ಳೆಯದಿತ್ತು. ಅಥವಾ ಜಲ್ದಿ ಕರಿಗೋಗ್ಬಿಡ್ತದೆ. ತಮ್ಮ ಹಂಗಲ್ಲ, ಸ್ವಾರ್ಥ. ತನಗೇನಾರು ಲಾಭ ಆಗ್ತೈತಂದ್ರೆ ಅಷ್ಟೇ ಕೆಲಸ ಮಾಡೋದು, ಇಲ್ಲಾಂದ್ರೆ ಇಲ್ಲ. ಮಾತಿನಲ್ಲಿ ಕೂಡ ಅಥವಾ ತುಂಬ ಚಾಲಾಕ. ಈ ರೀತಿಯಾಗಿ ಇದ್ದ ಸಲ ಅಥವಾ ಸಿಕ್ಕಾಪಟ್ಟೆ ಕೂಡಿಟ್ಟಿದ್ದ. ಜೀವನದ ಕೊನೆಗೆ ಬಂದರೆ ಪಾಲಾಗ ಸಂದರ್ಭದಲ್ಲಿ ಏನಿತ್ತು ಅದ್ರಾಗ ಒಂದಿಟ್ಟು ಹಣ ಕಳ್ಕೊಂಡ್ಬಿಟ್ಟಿದ್ದ. ಪಾಲಾಗ ಸಂದರ್ಭದಾಗ ಏನಿತ್ತು ಅದ್ರಾಗ ಅದ್ರ ನೂರು ಪಟ್ಟು ತಮ್ಮ ಗಳಿಸಿಟ್ಟಿದ್ದ. ಇಬ್ಬರಿಗೂ ಮತ್ತು ಮಕ್ಕಳಾದವು. ಮಕ್ಕಳ ಆದ ನಂತರ ಏನಾಯಿತು ಅಂದ್ರೆ ಮುಪ್ಪಿನ ಕಾಲಕ್ಕೆ ಇಬ್ಬರಿಗೆ ಅಣ್ಣನ ಮಕ್ಕಳು ಉನ್ನತ ಹುದ್ದೆಗೆ ಸೇರಿಕೊಂಡ್ರು, ತಮ್ಮನ ಮಕ್ಕಳು ಊರಾಗೆ ಉಳ್ಕೊಂಡ್ರು. ಇದು ಕತೆ ಇಲ್ಲಿಗೆ ಮುಗಿಲಿಲ್ಲ, ಇನ್ನೂ ಮುಂದುವರಿತದೆ. ತಮ್ಮನ್ನು ತೀರ್ಕೊಂತಾನ, ಅಣ್ಣನೂ ತೀರ್ಕೊಂತಾನ, ಅಲ್ಲಿ ಜೀವನ ಮುಗೀತದ. ಮುಗಿದ್ರೂ ಕತಿ ಮುಗಿದಿಲ್ಲ. ಮತ್ತೆ ಅವರಿಬ್ಬರಿಗೂ ಮರುಜನ್ಮ ಆಗ್ತದೆ. ಮರುಜನ್ಮ ಆದ ನಂತರ ಒಬ್ಬರು ಶ್ರೀಮಂತರ ಮನ್ಯಾಗ ಹುಟ್ಟುತ್ತಾರ, ಒಬ್ಬರು ದರಿದ್ರ ಮನ್ಯಾಗ ಹುಟ್ಟಿ ಜನ್ಮ ತಗೊಂತಾರೆ. ಯಾರು ಶ್ರೀಮಂತರ ಮನ್ಯಾಗ ಹುಟ್ಟುತ್ತಾರ, ಯಾರು ದರಿದ್ರ ಮನ್ಯಾಗ ಹುಟ್ಟುತ್ತಾರ ಅಂತ ಹೇಳಿ ಗೊತ್ತಾಗಿರ್ಬೇಕು ನಿಮಗೆ. ಅಣ್ಣ ಶ್ರೀಮಂತರ ಮನ್ಯಾಗ ಹುಟ್ಟುತ್ತಾನ, ಸುಸಂಸ್ಕೃತರ ಮನೆಯಲ್ಲಿ ಹುಟ್ಟುತ್ತಾನ. ತಮ್ಮ ದರಿದ್ರ ದರಿದ್ರ ಮನ್ಯಾಗ ಹುಟ್ಟುತ್ತಾನ. ತಮ್ಮ ಹುಟ್ಟುತ್ತಲೇ ತಾಯಿ ಸಾಯ್ತಾಳ.
ತಂದೆನೂ ಕೆಲವು ದಿನದಲ್ಲಿ ಅವನು ಹೋಗ್ಬಿಡ್ತಾನೆ, ಅನಾಥ ಆಗ್ತಾನ, ಭಿಕ್ಷುಕ ಆಗ್ತಾನ. ಅದೇ ಅಣ್ಣ ಉತ್ತಮವಾದ ಶಿಕ್ಷಣ ಸಿಗ್ತದ, ಒಳ್ಳೆಯ ಸುಸಂಸ್ಕೃತ ತಂದೆ ತಾಯಿ ಸಿಕ್ಕಿರ್ತಾರ, ಒಳ್ಳೆಯ ಜೀವನ ರೂಪಿಸ್ಕೊಳ್ತಾನ. ಒಂದಿನ ಏನಾಗ್ತದಂದ್ರೆ ಅವ ಎರಡು ಹುಡುಗರಿಗೆ ಮತ್ತೆ ಬೆಳೆದ ಹುಡುಗರು ಈಗ ಏನಾಗ್ತದಂದ್ರೆ ಭಿಕ್ಷುಕ ಆಗಿದ್ದಂಥ ತಮ್ಮ ಅಣ್ಣನ ಮನೆಗೆ ಬಂದಿರ್ತಾನೆ. ಅದ್ರ ಗೊತ್ತಿಲ್ಲ ಹಿಂದಿನ ಜನ್ಮದಾಗ ಇವ ನನ್ನ ಅಣ್ಣ ಇದ್ದಂತೇಳಿ. ಈ ಶ್ರೀಮಂತರಿಗೂ ಗೊತ್ತಿಲ್ಲ ಹಿಂದಿನ ಜನ್ಮದಾಗ ಇವ ನಮ್ಮ ತಮ್ಮ ಇದ್ನಂತೇಳಿ. ಬಂದು ಭಿಕ್ಷೆ ಕೇಳ್ತಾನೆ. ಈತ ಮೊದಲೇ ಉದಾರಿ, ಉತ್ತಮ ಸ್ವಭಾವ, ಎಲ್ಲಿ ಕಷ್ಟ ಅಂತಾರ ಅಲ್ಲಿ ಕರಗಿ ಬಿಡೋದು ತಕ್ಕಂಥ ಸ್ವಭಾವ ಇತ್ತು. ಈಗನೂ ಬಂದು ಭಿಕ್ಷಾಂದೇಹಿ ಅಂತೇಳಿ ಮನೆ ಮುಂದೆ ಒಬ್ಬ ವ್ಯಕ್ತಿ ನಿಂತಾನ, ಬಡಕಲ್ದು ಒಂದು ವ್ಯಕ್ತಿ, ಅಣ್ಣ ಒಂದಿಷ್ಟು ಭಿಕ್ಷೆ. ಆ ಸಂದರ್ಭದಲ್ಲಿ ಆ ತಮ್ಮನಿಗೆ ಒಂದು ವಿಚಾರ ಉಳಿದ್ಬಿಡ್ತದೆ. ಏನಂದ್ರೆ, ಇವನಿಗೆ ಏನು ಸಿಕ್ಕದ ಅದೆಲ್ಲ ಕೊಟ್ಟಿದ್ದೇ ಸಿಕ್ಕದಲ್ಲ, ನನಗೇನು ಸಿಕ್ಕದ ನಾ ಇಟ್ ಇಟ್ಟಿದ್ದೇ ಸಿಕ್ಕದ ಅಂತ ವಿಚಾರ. ಅಣ್ಣ ಅನ್ನೋದು ಗೊತ್ತಿಲ್ಲ, ತಮ್ಮ ಅನ್ನೋದು ಗೊತ್ತಿಲ್ಲ. ಅದು ಒಂದು ಸಹಜ ಭಾವನೆ ಬಂದ್ಬಿಡು. ಆ ಭಿಕ್ಷುಕನಲ್ಲಿ ಒಂದು ಸಹಜ ಭಾವನೆ ಏನಿತ್ತು, ನಾನು ಕೊಡಕತ್ತಾನ, ಒಂದಿಷ್ಟು ಭಿಕ್ಷೆ ಹಾಕಕತ್ತಾನ, ಇದು ಮೊದಲು ಆತ ಕೊಟ್ಟಿದ್ದೇ ಈಗ ಅದಕ್ಕೆ ಸಿಕ್ಕದ. ಈಗೇನು ನಾನು ಬೇಡಕತ್ತೀನಿ, ಮೊದಲು ನಾ ಏನು ಇಟ್ಟೀನಿ ಅದನ್ನೇ ಮತ್ತೊಬ್ಬರ ಬಲ್ಲಿ ಬೇಡಕತ್ತೀನಿ ಅಂತ ಒಂದು ವಿಚಾರ ಬಂತು. ಇಲ್ಲಿ ಕತಿ ಮುಗೀತದ. ನಾವು ಕೊಟ್ಟಿದ್ದೇ ನಮಗೆ ಸಿಗ್ತದ. ಈಗೇನು ನಮಗೆ ಸಿಕ್ಕದ ಅದು ನಾವು ಕೊಟ್ಟಿದ್ದು ಹಿಂದೆ ಎಂದು ಯಾರಿಗೂ, ಅದಕ್ಕೆ ಇವತ್ತು ನಮಗೆ ಸಿಕ್ಕದ. ಇವತ್ತು ನಾವೇನು ಕೊಡ್ತೀವಿ ಅದು ಮುಂದೆ ನಮಗೆ ಸಿಗ್ತದ. ಪುಣ್ಯ ಕೊಟ್ರ ಪುಣ್ಯ ಸಿಗ್ತದ, ಪಾಪ ಕೊಟ್ರ ಪಾಪ ಸಿಗ್ತದ. ನಾವೇನು ಇಡ್ತೀವಿ, ಗೊಳೆ ಮಾಡಿ ಗೊಳೆ ಮಾಡಿ ಇಡ್ತೀವಿ, ಇಟ್ಟೆವು ಮತ್ತೊಬ್ರ ಬೀಳ್ತೀವಿ. ಭಾಳಷ್ಟು ಇಡಕ್ಕೆ ಹೋಗ್ಬಾರ್ದು.
ಸತ್ಪಾತ್ರರಿಗೆ ದಾನವನ್ನು ಮಾಡುವುದು, ಸತ್ಪಾತ್ರರಿಗೆ ನಾವು ನೀಡುವುದನ್ನು ಕಲಿಬೇಕು. ಅಲ್ಲಿ ಅವಶ್ಯಕತೆ ಇರಬೇಕು, ನಾವು ನೀಡಬೇಕು. ನಮ್ಮಲ್ಲಿಯೂ ಇರಬೇಕು, ಅದು ನಮ್ಮಲ್ಲಿರಬೇಕು, ಅಲ್ಲಿ ಅವಶ್ಯಕತೆ ಇರಬೇಕು ಅಂದಾಗ ನಾವು ನೀಡಬೇಕು. ಅವಾಗ ಅದು ದಾನ ಅಂತ ಅನ್ಸ್ಕೊಂತದ. ಇಲ್ಲಾಂದ್ರೆ ಸುಮ್ಮ ಸುಮ್ಮನೆ ಕೊಟ್ಟೆ ಅಂದ್ರೆ ದಾನನೂ ಆಗೋದಿಲ್ಲ. ಮತ್ತು ಏನನ್ನ ದಾನ ಮಾಡಬೇಕು? ಏನಾದರೂ ಮಾಡಿ. ಕಷ್ಟದಲ್ಲಿರುವವರಿಗೆ ಆಸರೆ ನೀಡುವ ಒಂದೆರಡು ಮಾತುಗಳನ್ನು ದಾನ ಮಾಡಿರಿ. ಹಸಿದ ಹೊಟ್ಟೆಗೆ ಒಂದಿಷ್ಟು ಅನ್ನ ಹಾಕುವುದನ್ನು ದಾನ ಮಾಡಿರಿ. ಯಾರೋ ಒಂದು ಕಷ್ಟದಲ್ಲಿರ್ತಾರೆ, ಅವ್ರಿಗೊಂದಿಷ್ಟು ಸಹಾಯದ ಹಸ್ತ ಚಾಚಿ ದಾನ ಮಾಡ್ರಿ. ಯಾರಿಗೋ ಒಂದಿಷ್ಟು ಹಣದ ಅವಶ್ಯಕತೆ ಇರ್ತದೆ, ಅವ್ರಿಗೆ ಹಣವನ್ನು ನೀಡಿ ಸ ದಾನ ಮಾಡಿರಿ. ಯಾರಿಗೋ ಒಂದಿಷ್ಟು ಕೆಲಸ ಮಾಡಬೇಕಾಗಿರ್ತದೆ, ನಾವು ಅಲ್ಲಿ ಒಂದಿಷ್ಟು ಕೆಲಸವನ್ನು ನಿರ್ವಹಿಸಿ ದಾನ ಮಾಡೋಣ. ಈ ರೀತಿಯಾಗಿ ನಾವು ಎಲ್ಲಿ ಅವಶ್ಯಕತೆಯಾದ ಅಲ್ಲಿ ದಾನ ಮಾಡೋದನ್ನು ಕಲ್ತೇವಂದ್ರೆ ಮುಂದೆ ನಾವು ಈಗೇನು ಕೊಟ್ಟಿವಿ ಅದು ಮುಂದೆ ನಮ್ಗೆ ಬಡ್ಡಿ ಸಮೇತ ಸಿಗ್ತದೆ. ಈಗ ನಮ್ಮ ಬಲ್ಲಿ ಏನದ ಅದೆಲ್ಲ ನಾವು ಹಿಂದೆ ಕೊಟ್ಟಿದ್ದೇ ನಮಗೆ ಸಿಕ್ಕಲ್ಲ. ಅದಕ್ಕೆ ಕೊಡುವುದನ್ನು ಕಲಿಬೇಕು. ಹಂಗಂತೇಳಿ ಕೊಡ್ತಾ ನಾವೇ ಖಾಲಿನೂ ಆಗಬಾರ್ದು. ಅದನ್ನು ಒಂದು ಎಚ್ಚರಿಕೆ ನಾವು ಇರಬೇಕು. ಧನ್ಯವಾದಗಳು.